ಕಟ್ಟ ಕಡೆಯ ಒಂದು ಕಾರ್ಯಕ್ರಮ ಇದ್ರೆ ಅದು ಮದ್ಯಪಾನ ಅನ್ನುವಂಥದ್ದು, ದುಶ್ಚಟ ಅನ್ನುವಂಥದ್ದು, ಸಮಾಜವನ್ನು ಹಾಳು ಮಾಡುವಂತ ಒಂದು ಕಾರ್ಯಕ್ರಮ ಇದ್ರೆ ಅದು ಮದ್ಯಪಾನದಂತ ಕಾರ್ಯಕ್ರಮ. ಈ ಮದ್ಯಪಾನವನ್ನು ನಿರ್ಮೂಲನೆ ಮಾಡಲಿಕ್ಕೆ ಯಾವ ಸರ್ಕಾರವೂ ಮುಂದೆ ಬರಲಿಲ್ಲ, ಯಾವ ಸಮಾಜವೂ ಮುಂದೆ ಬರಲಿಲ್ಲ, ಯಾವ ವ್ಯಕ್ತಿಯೂ ಮುಂದೆ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ಆ ಸಂದರ್ಭದಲ್ಲಿ ಈ ಕಾರ್ಯಕ್ರಮವನ್ನು ನಿರ್ಮೂಲನೆ ಮಾಡುವುದರ ಮೂಲಕ ಅಲ್ಲಿ ಅವರಲ್ಲಿ ಒಳ್ಳೆಯ ಜೀವನವನ್ನು ಹುಟ್ಟಿಸಬೇಕೆನ್ನುವಂತ ದೊಡ್ಡ ಸಂಕಲ್ಪವನ್ನು ಕಟ್ಟಿಕೊಂಡಂತ ವ್ಯಕ್ತಿ ಇದ್ರೆ ಅದು ಧರ್ಮಸ್ಥಳದ ಪ್ರತಿನಿಧಿ ಪರಮಪೂಜ್ಯ ವೀರೇಂದ್ರ ಹೆಗ್ಗಡೆಯವರನ್ನುವಂಥದ್ದನ್ನ ನಾವು ಹೆಮ್ಮೆಯಿಂದ ಸಂತೋಷದಿಂದ ಹೇಳಬೇಕಾಗ್ತದೆ. ಇವತ್ತು ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು 1982ರಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭ್ಯುದಯ ಎನ್ನುವಂಥ ಒಂದು ಕಾರ್ಯಕ್ರಮ, ಇನ್ನೊಂದು ಕಾರ್ಯಕ್ರಮ ಸ್ವಉದ್ಯೋಗ ತರಬೇತಿ ಕೇಂದ್ರ. ಅದು ಸ್ವಉದ್ಯೋಗ ತರಬೇತಿ ಕೇಂದ್ರ ಯಾವುದು ಅಂತ ಕೇಳಿದ್ರೆ ರುಡ್ಸೆಟ್ ಅಂಡ್ ಆರ್ಸೆಟ್. ಈ ರುಡ್ಸೆಟ್ ಅನ್ನ ಪ್ರಪ್ರಥಮವಾಗಿ ಇಡೀ ನಮ್ಮ ಭಾರತ ದೇಶದಲ್ಲಿ ಆರಂಭ ಮಾಡಿದಂತ ಕೇಂದ್ರ ಇದ್ರೆ ಅದು ಉಜಿರೆಯ ರುಡ್ಸೆಟ್ ಕೇಂದ್ರ. ಅದು ಇವತ್ತು ನಮ್ಮ ಭಾರತ ದೇಶದ 524 ಕಡೆಗಳಲ್ಲಿ ನಡೀತಾ ಇದೆ. ಆ 524 ಕಡೆ ಇರುವಂತಹ ಸ್ವಉದ್ಯೋಗ ತರಬೇತಿ ಕೇಂದ್ರ ಅದು ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರ್ತದೆ. ರಾಜ್ಯ ಸರ್ಕಾರಗಳು ಮತ್ತು ಕೇಂದ್ರ ಸರ್ಕಾರಗಳು ಅದನ್ನ ಆ ವ್ಯವಸ್ಥೆಯನ್ನು ನೋಡ್ಕೊಳ್ತಾ ಇದ್ರೆ ಅದರ ಅಧ್ಯಕ್ಷ ಸ್ಥಾನವನ್ನು ಯಾರು ವಹಿಸಿಕೊಂಡಿದ್ದಾರೆ ಅಂತ ಇವತ್ತಿಗೂ ಕೂಡ ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು. ಯಾಕೆ ಅಂತ ಕೇಳಿದ್ರೆ ಅದನ್ನು ಪ್ರಪ್ರಥಮವಾಗಿ ಸ್ಥಾಪನೆ ಮಾಡಿದಂತ ವ್ಯಕ್ತಿ ಇದ್ರೆ ಅದು ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು. 82ನೇ ಇಸ್ವಿಯಲ್ಲಿ ಎರಡು ಕಾರ್ಯಕ್ರಮ ಲೋಕಕ್ಕೆ ಸಮರ್ಪಣೆ ಆಗ್ತದೆ. ಒಂದು ಸ್ವಉದ್ಯೋಗ ತರಬೇತಿ ಕೇಂದ್ರ, ಇನ್ನೊಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭ್ಯುದಯ. 1982ರಿಂದ ಇವತ್ತಿನವರೆಗೆ ಸುಮಾರು 43 ವರ್ಷಗಳ ಕಾಲ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭ್ಯುದಯ ಎನ್ನುವಂಥ ಕಾರ್ಯಕ್ರಮ ನಮ್ಮ ಕರ್ನಾಟಕ ರಾಜ್ಯದ 31 ಜಿಲ್ಲೆಗಳಿಗೆ ಪಸರಿಸಿ ಸುಮಾರು 6,40,000 ಪ್ರಗತಿ ಬಂಧು ಸ್ವಸಹಾಯ ಸಂಘಗಳನ್ನುವಂಥ ಸಂಘಟನೆಗಳನ್ನು ರಚನೆ ಮಾಡಿ 64 ಲಕ್ಷ ಕುಟುಂಬಗಳನ್ನ ಆ ಸ್ವಸಹಾಯ ಸಂಘಕ್ಕೆ ಸೇರ್ಪಡೆ ಮಾಡಿ ಅವರ ಆರ್ಥಿಕವಾದಂಥ ವ್ಯವಸ್ಥೆ ಬೇಕು ಅಂತ ಇದ್ರೆ ಅವರು ಪ್ರತಿ ವಾರ ಮಾಡಿದಂಥ ಉಳಿತಾಯವನ್ನ ಆಯಾಯ ಬ್ಯಾಂಕಿನಲ್ಲಿ, ಇವತ್ತು ನಮ್ಮ ವಿಜಯನಗರ ಜಿಲ್ಲೆಗೆ ಕರ್ನಾಟಕ ಗ್ರಾಮೀಣ ಬ್ಯಾಂಕಿನವರು ಮುಂದೆ ಬಂದಿದ್ದಾರೆ. ಕರ್ನಾಟಕ ಗ್ರಾಮೀಣ ಬ್ಯಾಂಕಿನವರು ಹೇಳ್ತಾರೆ, ನೀವು ರಚನೆ ಮಾಡುವಂತಹ ಸ್ವಸಹಾಯ ಸಂಘಗಳನ್ನು ನಮ್ಮ ಕರ್ನಾಟಕ ಗ್ರಾಮೀಣ ಬ್ಯಾಂಕಿನಲ್ಲಿ ಅಕೌಂಟ್ ಓಪನ್ ಮಾಡಲಿಕ್ಕೆ ನಾವು ಒಪ್ಪಿದ್ದೇವೆ, ನಿಮ್ಮ ಸ್ವಸಹಾಯ ಸಂಘಗಳಿಗೆ ಸಾಲ ಕೊಡಲಿಕ್ಕೆ ನಾವು ಒಪ್ಪಿದ್ದೇವೆ ಅಂತ ಹೇಳಿ ವಿಜಯನಗರ ಜಿಲ್ಲೆಯಲ್ಲಿ ಕರ್ನಾಟಕ ಗ್ರಾಮೀಣ ಬ್ಯಾಂಕಿನವರು ನಮ್ಮ ಸಂಸ್ಥೆಗೆ ಸಾಲ ಕೊಡಲಿಕ್ಕೆ ಮುಂದೆ ಬಂದು 14% ಕಡಿತ ದರದ ಬಡ್ಡಿಯಲ್ಲಿ, 14% ಕಡಿತ ದರದ ಬಡ್ಡಿಯಲ್ಲಿ ನಮ್ಮ ಸ್ವಸಹಾಯ ಸಂಘದ ಸದಸ್ಯರಿಗೆ 1 ಲಕ್ಷ ರೂಪಾಯಿ ಸಾಲವನ್ನು ತಗೊಂಡ್ರೆ 7,000 ರೂಪಾಯಿ ಒಂದು ವರ್ಷದ ಬಡ್ಡಿಗೆ ಸಾಲವನ್ನು ನಮ್ಮ ಕರ್ನಾಟಕ ಗ್ರಾಮೀಣ ಬ್ಯಾಂಕಿನವರು ಕೊಟ್ಟು ಆ ಸಂಘದ ಸದಸ್ಯರ ಮಕ್ಕಳ ಶಿಕ್ಷಣ, ಮದುವೆ ಅಥವಾ ಏನೋ ಒಂದು ಉದ್ದೇಶಗಳಿಗೋಸ್ಕರ ಸಾಲ ಸೌಲಭ್ಯವನ್ನು ಕೊಡ್ತಾರೆ. ಈ ಸಂದರ್ಭದಲ್ಲಿ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಹೇಳ್ತಾರೆ, ಅವರ ಅಭಿವೃದ್ಧಿಗೋಸ್ಕರ ಸಂಘಟನೆ ಮಾಡಬೇಕು, ಅವರ ಅಭಿವೃದ್ಧಿಗೋಸ್ಕರ ಸಾಲ ಸೌಲಭ್ಯ ತಗೊಳ್ಬೇಕು. ಅವರು ಸಾಲ ಸೌಲಭ್ಯ ತಗೊಂಡು ಯಾವುದೋ ಒಂದು ವೈನ್ ಶಾಪ್ಗೆ ಹಾಕ್ಬಾರ್ದು, ಬಾರಿಗೆ ಹಾಕ್ಬಾರ್ದು, ಮದ್ಯಪಾನದಿಂದ ಅವರ ಕುಟುಂಬ ಹಾಳು ಮಾಡಬಾರ್ದು, ಅದಕ್ಕೋಸ್ಕರ ಅವರ ಮನಸ್ಸು ಪರಿವರ್ತನೆ ಮಾಡಬೇಕು. ಆ ಮನಸ್ಸು ಪರಿವರ್ತನೆ ಮಾಡಿದ್ರೆ ಮಾತ್ರ ಒಬ್ಬ ಕುಟುಂಬ ಯಾರು ಆಲ್ಕೋಹಾಲ್ ಅನ್ನುವಂಥ ವ್ಯವಸ್ಥೆಗೆ ಬಲಿಯಾಗಿದ್ದಾನೆ ಅವನು ಅದರಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಅನ್ನುವಂಥ ಕಲ್ಪನೆಯನ್ನು ಇಟ್ಕೊಂಡ್ರು. 1992ರಲ್ಲಿ ಜನಜಾಗೃತಿ ವೇದಿಕೆ ಆರಂಭ ಆಯಿತು. ಆ ಸಂದರ್ಭದಲ್ಲಿ ಪೂಜ್ಯ ವೀರೇಂದ್ರ ಹೆಗ್ಡೆಯವರು ಊರಿನ ಗಣ್ಯರ ಸಭೆಯನ್ನು ಕರೆದು ಕೇಳ್ತಾರೆ, ಈ ಮದ್ಯಪಾನಕ್ಕೆ ಏನಾದರೂ ಒಂದು ದಾರಿ ಹುಡುಕೊಳ್ಬೇಕಾ ಅಂತ ಹೇಳಿ. ಆಗ ಊರಿನ ಗಣ್ಯರು, ಮಠಾಧೀಶರೆಲ್ಲ ಹೇಳ್ತಾರೆ, ಸ್ವಾಮಿ ಸರ್ಕಾರಕ್ಕೊಂದು ಮನವಿ ಮಾಡೋಣ, ಸರ್ಕಾರಕ್ಕೆ ಮನವಿ ಮಾಡಿದಾಗ ಮದ್ಯಪಾನ ನಿಷೇಧ ಮಾಡೋಣ ಅನ್ನುವಂಥ ಒಂದು ಏನು ಅವರ ಅಭಿಪ್ರಾಯಗಳು ಬಂತು. ಇದನ್ನು ತಿಳ್ಕೊಂಡಂತ ಪೂಜ್ಯ ವೀರೇಂದ್ರ ಹೆಗ್ಡೆಯವರು ಎಚ್ ಕೆ ಪಾಟೀಲ್ ರವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಸರ್ಕಾರಕ್ಕೊಂದು ಮನವಿಯನ್ನು ಬರೀತಾರೆ, ನಮ್ಮ ಬೆಳ್ತಂಗಡಿ ತಾಲೂಕಿನಲ್ಲಿ ನೀವು ಪಾನಮುಕ್ತ ತಾಲೂಕನ್ನು ಮಾಡಬೇಕು ಅಂತ ಹೇಳಿ. ಪೂಜ್ಯರ ಮನವಿಯನ್ನು ಸ್ಪಂದಿಸಿದಂಥ ಎಚ್ ಕೆ ಪಾಟೀಲ್ ರವರು ಅವತ್ತಿನ ದಿನ ಬೆಳ್ತಂಗಡಿ ತಾಲೂಕನ್ನು ಪಾನಮುಕ್ತ ತಾಲೂಕು ಅಂತ ಹೇಳಿ ಅವರ ಬಜೆಟ್ ಮಂಡನೆಯ ಸಂದರ್ಭದಲ್ಲಿ ಘೋಷಣೆ ಮಾಡ್ತಾರೆ. ಬೆಳ್ತಂಗಡಿ ತಾಲೂಕು ಪಾನಮುಕ್ತ ತಾಲೂಕಾಗ್ತದೆ. ಒಂದು ತಾಲೂಕು ಮಾತ್ರ ಪಾನಮುಕ್ತ ತಾಲೂಕಾಯಿತು. ಪಕ್ಕದ ಮೂಡಿಗೆರೆ ತಾಲೂಕು ಪಾನಮುಕ್ತ ತಾಲೂಕಾಗಲಿಲ್ಲ, ಪುತ್ತೂರು ತಾಲೂಕು ಪಾನಮುಕ್ತ ತಾಲೂಕಾಗಲಿಲ್ಲ, ಕಾರ್ಕಳ ತಾಲೂಕು ಪಾನಮುಕ್ತ ತಾಲೂಕಾಗಲಿಲ್ಲ, ಬಂಟ್ವಾಳ ತಾಲೂಕು ಪಾನಮುಕ್ತ ತಾಲೂಕಾಗಿಲ್ಲ. ಮಧ್ಯದ ಒಂದು ತಾಲೂಕು ಮಾತ್ರ ಪಾನಮುಕ್ತ ತಾಲೂಕಾಗಿ ಘೋಷಣೆ ಆಯಿತು. ಆದರೆ ಕುಡುಕರು ಏನು ಭಾವಿಸಿದ್ರು, ನನ್ನ ಕುಡಿತವನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ, ಈ ತಾಲೂಕು ಪಾನಮುಕ್ತ ತಾಲೂಕಾಗಲಿ, ನಾನು ಪಾನಮುಕ್ತ ತಾಲೂಕಾದ್ರೂ ಕೂಡ ಪಕ್ಕದ ತಾಲೂಕಿಗೆ ಹೋಗಿ ಚೀಲಕಟ್ಟಲೆ ಏನು ಆಗಿನ ಮದ್ಯಪಾನದ ಪ್ಯಾಕೆಟ್ ಅನ್ನು ತಂದು ಮನೆಯಲ್ಲಿ ಏನು ಒಂದು ರಾಶಿ ಹಾಕಿಕೊಂಡು ಕುಡಿಯುವಂತ ಕೆಲಸವನ್ನು ಮಾಡಿದರು. ಆದರೆ ತಾಲೂಕು ಪಾನಮುಕ್ತರಾಗಿದ್ದರಿಂದ ಈ ವ್ಯವಸ್ಥೆ ಏನು ಕಡಿಮೆ ಆಗಲಿಲ್ಲ. ಅದಕ್ಕೆ ಮತ್ತೆ ಪೂಜ್ಯರು ಮುಖ್ಯಮಂತ್ರಿಗಳನ್ನು ವಿನಂತಿ ಮಾಡಿಕೊಳ್ತಾರೆ, ನೀವು ಒಳ್ಳೆಯ ಸಂದೇಶವನ್ನು ನಮಗೆ ಕೊಟ್ರಿ, ಆದರೆ ಕುಡುಕರ ಸಂಖ್ಯೆ ಕಡಿಮೆ ಆಗಲಿಲ್ಲ, ಬದಲಾಗಿ ಈ ತಾಲೂಕು ಯಥಾಸ್ಥಿತಿ ಹೇಗಿತ್ತ ಹಾಗೆ ಆರಂಭ ಮಾಡಿ ಅನ್ನುವಂಥದ್ದನ್ನು ಕೂಡ ಪೂಜ್ಯರು ಮತ್ತೆ ಮುಖ್ಯಮಂತ್ರಿಗಳನ್ನು ವಿನಂತಿಸಿ ಮಾಡಿಕೊಂಡ್ರು. ಮತ್ತಿನ ಬಜೆಟ್ ಅಲ್ಲಿ ನಮ್ಮ ಬೆಳ್ತಂಗಡಿ ತಾಲೂಕು ಪುನಃ ಏನು ಮದ್ಯಪಾನದ ಅಂಗಡಿಗಳಲ್ಲಿ ಪರ್ಮಿಷನ್ ಕೊಡುವಂತ ಕೆಲಸವನ್ನು ಮಾಡಿದರು. ಆನಂತರ ಪೂಜ್ಯರು ಚಿಂತನೆ ಮಾಡಿದ್ರು, ಒಬ್ಬ ಕುಡುಕನನ್ನ ಸರಾಯಿ ಅಂಗಡಿ ಬಂದ್ ಮಾಡಿ ಅವನನ್ನು ಬಿಡಿಸಲಿಕ್ಕೆ ಸಾಧ್ಯ ಇಲ್ಲ, ಬದಲಾಗಿ ಸಮಾನ ಮನಸ್ಕರ ಒಂದು ವೇದಿಕೆಯ ಮೂಲಕ ಅವರ ಮನಸ್ಸು ಪರಿವರ್ತನೆ ಆಗಬೇಕು. ನಾನು ಕುಡಿಯುವುದು ತಪ್ಪು, ಕುಡಿದರಿಂದ ನನ್ನ ಮನೆ ಹಾಳಾಗ್ತದೆ, ಕುಡಿತದಿಂದ ನನ್ನ ಹೆಂಡತಿ ಮಕ್ಕಳು ಬೀದಿ ಪಾಲಾಗ್ತದೆ, ಕುಡಿತದಿಂದ ನನ್ನ ಮಕ್ಕಳಿಗೆ ಶಿಕ್ಷಣ ಸಿಗಲ್ಲ, ಕುಡಿತದಿಂದ ಸಮಾಜಕ್ಕೆ ನಾನು ಹಾನಿಯಾಗ್ತೇನೆ ಅನ್ನುವಂಥದ್ದು ಅವನಿಗೆ ಗೊತ್ತಾಗಬೇಕೆನ್ನುವಂಥ ಉದ್ದೇಶಕ್ಕೋಸ್ಕರ ಇವತ್ತು ವೇದಿಕೆ ಅನ್ನುವಂಥ ಒಂದು ವ್ಯವಸ್ಥೆಯನ್ನು ಸ್ಟಾರ್ಟ್ ಮಾಡಿ ಇವತ್ತು 8 ದಿವಸಗಳ ಕಾಲ ಒಂದು ಮದ್ಯವರ್ಜನ ಶಿಬಿರ ಅನ್ನುವಂಥ ಶಿಬಿರವನ್ನು ಸ್ಥಾಪನೆ ಮಾಡಿ 8 ದಿವಸಗಳ ಕಾಲ ಬೆಳಿಗ್ಗೆ 5 ಗಂಟೆಯಿಂದ ಸಾಯಂಕಾಲ 8 ಗಂಟೆವರೆಗೆ ಬೆಳಿಗ್ಗೆ ಯೋಗದಿಂದ ಪ್ರಾರಂಭವಾಗಿ ಸಾಯಂಕಾಲ ಭಜನೆಯ ಮಂಗಳೋತ್ಸವದವರೆಗೆ ಅವರಿಗೆ ಬೇರೆ ಬೇರೆ ರೀತಿಯ ತಿಳುವಳಿಕೆ ಜ್ಞಾನಗಳನ್ನು ಕೊಟ್ಟು ನನ್ನ ಕುಡಿತದಿಂದ ನಾನು ಮುಕ್ತಿಯಾಗಬೇಕೆನ್ನುವಂಥ ದೊಡ್ಡ ಸಂದೇಶವನ್ನ ಮನಸ್ಸು ಪರಿವರ್ತನೆ ಮಾಡುವಂತ ಒಂದು ವ್ಯವಸ್ಥೆ ಇದ್ರೆ ಅದು ಮದ್ಯವರ್ಜನ ಶಿಬಿರದ ಮೂಲಕ, ಇದು ಧರ್ಮಸ್ಥಳದ ಧರ್ಮಾಧಿಕಾರಿ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಕಲ್ಪನೆಯ ಮೂಲಕ ಮೂಡಿ ಬಂದಂತ ಕಾರ್ಯಕ್ರಮ. ಒಂದನೇ ಮದ್ಯವರ್ಜನ ಶಿಬಿರದಿಂದ ಇವತ್ತು 1800.
53ನೇ ಮದ್ಯವರ್ಜನ ಶಿಬಿರ 92ನೇ ಇಸುವಿಂದ 2023ನೇ ಇಸುವಿವರೆಗೆ ಸುಮಾರು 1.5 ಲಕ್ಷಕ್ಕಿಂತಲೂ ಜಾಸ್ತಿ ಕುಟುಂಬಗಳು ಈ ಮದ್ಯವರ್ಜನ ಶಿಬಿರದ ಮೂಲಕ ಪಾನಮುಕ್ತ ಜೀವನವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಸಂತೋಷವನ್ನು ಪಡ್ತಾ ಇದ್ದೇನೆ. ಹಾಗಾಗಿ ಇವತ್ತು ನಮ್ಮ ವಿಜಯನಗರ ಜಿಲ್ಲೆಯಲ್ಲಿ ಸುಮಾರು 27 ಮದ್ಯವರ್ಜನ ಶಿಬಿರಗಳು ಇಲ್ಲಿವರೆಗೆ ನಡೆದಿದೆ. ಈ 27 ಮದ್ಯವರ್ಜನ ಶಿಬಿರದಲ್ಲಿ ಸುಮಾರು 4000 ಮಂದಿ ಶಿಬಿರಾರ್ಥಿಗಳು ಭಾಗವಹಿಸಿ 80% ಇವತ್ತು ಅಧಿಕಾರಿ ವರ್ಗದವರಿದ್ದಾರೆ, ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳಿದ್ದಾರೆ, ಪಟ್ಟಣ ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳಿದ್ದಾರೆ, ಕೆಲವೇ ಹೊತ್ತಿನಲ್ಲಿ MLA ಅವರು ಕೂಡ ಭಾಗವಹಿಸುತ್ತಿದ್ದಾರೆ. ಹಾಗಾಗಿ ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತ ಕೇಳಿದ್ರೆ, ನಾನು ತಪ್ಪು ಕೆಲಸ ಮಾಡಿದ್ರೆ ಅದು ಮಾಡುವುದು ತಪ್ಪು ಅಂತ ಹೇಳುವಂತ ಒಬ್ಬ ವ್ಯಕ್ತಿಗೆ ಪರಿವರ್ತನೆ ಆದ್ರೆ ಅವನು ಒಳ್ಳೆಯ ಜೀವನ ಮಾಡಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದನ್ನ ಈ ಮದ್ಯವರ್ಜನ ಶಿಬಿರ ತೋರಿಸಿಕೊಟ್ಟಿದೆ ಸರ್. ಸುಮಾರು 80% ಇವತ್ತು ರಿಸಲ್ಟ್ ಇದೆ. ಆ 80% ಯಾರು ಇಂಥ ದುರಭ್ಯಾಸ ದುಶ್ಚಟಕ್ಕೆ ಒಳಗಾದಂಥ ಕುಟುಂಬಗಳು ಈ ಶಿಬಿರದ ಮೂಲಕ ಭಾಗವಹಿಸಿ ಒಳ್ಳೆಯ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಮೊನ್ನೆಯ ಸೋಮವಾರ ಈ ಹಾಲ್ ನೋಡಿದ್ರೆ ಒಂದು ರೀತಿಯ ಸ್ಮಶಾನದಾಗೆ ಆಗ್ತಿತ್ತು. ಅಂದ್ರೆ ಗಲಾಟೆ, ಡೊಂಬರಾಟ, ನನ್ನನ್ನು ಬಿಟ್ಟು ಬಿಡಿ, ನಾನು ಹೋಗ್ತೇನೆ, ನನಗೆ ಬೇಡ ಅನ್ನುವಂಥ ಎಷ್ಟೋ ಗಲಾಟೆಗಳು ಈ ಹಾಲಲ್ಲಿ ಆಗ್ತಾ ಇತ್ತು. ಅದೇ ಇವತ್ತು ಈ 93 ಮಂದಿ ಇವತ್ತು ನೀನು ಕುಡಿ, ವೈನ್ ಶಾಪಿಗೆ ಹೋಗುವಂತ ಹೇಳಿದ್ರು ಕೂಡ ಬೇಡ ಸರ್, ನಾನು ಒಳ್ಳೆದಾಗ್ತೇನೆ ಅನ್ನುವಂಥ ಮಾತೇ ಈ 93 ಜನರಲ್ಲಿ ಇವತ್ತು ಬಂದಿದೆ. ನಿನ್ನೆಯ ದಿನ ಎಲ್ಲರೂ ಕಣ್ಣೀರು ಹಾಕಿದ್ದಾರೆ. ನಾನು ಕುಡಿದು ತಾಯಿಗೆ ಹೊಡೆದಿದ್ದೇನೆ, ತಂದೆಗೆ ಹೊಡೆದಿದ್ದೇನೆ, ನನ್ನ ಹೆಂಡತಿಯನ್ನು ದಬ್ಬಿದ್ದೇನೆ, ಮನೆಯ ಪಾತ್ರ ಮಾರಿದ್ದೇನೆ, ಹೆಂಡತಿಯ ಮಾಂಗಲ್ಯ ಸರ ಮಾರಿದ್ದೇನೆ, ಊರಿನವರಿಗೆ ಬೈದಿದ್ದೇನೆ, ಎಲ್ಲರಿಗೂ ಬೈದಿದ್ದೇನೆ ಅನ್ನುವಂಥ ನೆನವರಿಕೆ ಮಾಡುವಂತ ಕೆಲಸವನ್ನ ನಿನ್ನೆಯ ದಿವಸ ಅವರಿಗೆ ಆಗಿದೆ. ಇವತ್ತು ಮರುಮದುವೆ ಅಂತ ಹೇಳಿದ್ರೆ ತಾಳಿ ಕಟ್ಟುವ ಒಂದು ಕೆಲಸ ಇಲ್ಲ. ಬಾಕಿ ಎಲ್ಲ ಮದುವೆಯ ದಿನದಲ್ಲಿ ಏನು ಕಾರ್ಯಕ್ರಮಗಳಾಗ್ತದ ಆ ಎಲ್ಲ ಕಾರ್ಯಕ್ರಮಗಳನ್ನ ಈಗಾಗಲೇ ಇವರಿಗೆ ಮುಗಿಸಿ ಆಗಿದೆ. ಇವತ್ತು ಸಾಯಂಕಾಲ ಹೊತ್ತು ಮನೆಗೆ ಹೋಗ್ತಾರೆ. ಮುಂದಿನ ದಿನ ಇವರು ಪ್ರತಿ ವಾರ ಮೀಟಿಂಗ್ ಮಾಡಿ ಇವರ ನವಜೀವನ ಸಮಿತಿ ಅಂತ ಮಾಡಿ ವಾರ ವಾರ ಇವರ ಯೋಗಕ್ಷೇಮವನ್ನು ವಿಚಾರಣೆ ಮಾಡುವಂತ ಕೆಲಸ ಆಯಾಯ ಗ್ರಾಮಗಳಲ್ಲಿ ಆಗ್ತದೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ ಇನ್ನು ತುಂಬಾ ಮಂದಿ ಮಾತಾಡಲಿಕ್ಕಿದ್ದಾರೆ. ಹಾಗಾಗಿ ನಾನೆಲ್ಲ ನನ್ನ ಶಿಬಿರಾರ್ಥಿ ಬಂಧುಗಳಲ್ಲಿ ವಿನಂತಿ ಮಾಡ್ತೇನೆ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಮೊನ್ನೆಯ ಸೋಮವಾರ ಇಲ್ಲಿಗೆ ನಿಮ್ಮೊಟ್ಟಿಗೆ ಬಂದಿದ್ದಾನೆ. ಕೂಡ್ಲಿಗಿಯಲ್ಲಿ ಕೇವಲ 93 ಜನ ಮಾತ್ರ ಕುಡುಕರಿರುವುದಲ್ಲ, ಸಾವಿರ ಸಾವಿರ ಜನ ಕುಡುಕರಿರಬಹುದು. ಆದರೆ 93 ಜನರ ಬದುಕಿಗೆ ಮಂಜುನಾಥ ಸ್ವಾಮಿ ನಿಮ್ಮ ಮನೆಗೆ ಬಂದಿದ್ದಾನೆ, ನೀನು ಅಲ್ಲಿಗೆ ಹೋಗು, ಒಳ್ಳೆಯದಾಗು, ನಿನ್ನ ಜೀವನ ಒಳ್ಳೆಯದು ಮಾಡುವಂತ ಸಂದೇಶವನ್ನ ಮಂಜುನಾಥ ಸ್ವಾಮಿ ಕಳೆದ ಸೋಮವಾರ ನಿಮಗೆ ಕೊಟ್ಟಿದ್ದಾನೆ. ಇವತ್ತು ಸೋಮವಾರ ಹೇಳ್ತಾ ಇದ್ದಾನೆ. 12 ಗಂಟೆಗೆ ಈಶ್ವರನಿಗೆ ವಿಶೇಷವಾದಂತಹ ಪೂಜೆ ಧರ್ಮಸ್ಥಳದಲ್ಲಿ ನಡೀತಾ ಇದೆ, ತುಲಭಾರ ಪೂಜೆ ನಡೀತಾ ಇದೆ. ಸಾವಿರಾರು ಭಕ್ತರು ಧರ್ಮಸ್ಥಳದಲ್ಲಿ ಮಂಜುನಾಥನಿಗೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಅವರ ಜೀವನ ಒಳ್ಳೆಯದಾಗಬೇಕು ಅಂತೇಳಿ. ಅವರ ಪ್ರಾರ್ಥನೆ ಫಲವಾಗಿ ಇವತ್ತು 93 ಜನರಿಗೆ ಕೂಡ್ಲಿಗಿಯ ವಾಲ್ಮೀಕಿ ಭವನದಲ್ಲಿ ನಿಮ್ಮ ಜೀವನಕ್ಕೆ ಒಂದಕ್ಕೋಸ್ಕರ ಒಳ್ಳೆಯದಾಗಲಿ ಅನ್ನುವಂಥ ಪ್ರಾರ್ಥಿಸುವಂತ ವ್ಯವಸ್ಥೆಯನ್ನ ಕಳೆದ 8 ದಿವಸಗಳ ಕಾಲ ಎಲ್ಲರೂ ಪ್ರಾರ್ಥನೆ ಮಾಡಿದ್ದಾರೆ. ಸುಮಾರು 3.5ರಿಂದ 4 ಲಕ್ಷ ರೂಪಾಯಿ ಖರ್ಚಾಗಿದೆ. ಧರ್ಮಸ್ಥಳದ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಕೊಟ್ಟದ್ದು ಕೇವಲ 50,000 ಮಾತ್ರ. ಆದರೆ 3.5 ಲಕ್ಷ ರೂಪಾಯಿಯನ್ನ ಈ ಎಲ್ಲ ಊರಿನ ಗಣ್ಯರು ಕೊಟ್ಟಿದ್ದಾರೆ, ಈ ಊರಿನ ಮುಖಂಡರು ಕೊಟ್ಟಿದ್ದಾರೆ. ಪಟ್ಟಣ ಪಂಚಾಯಿತಿ ಇಡೀ ಒಂದು ವಾರಗಳ ಬೇಕಾದಂತ ನೀರಿನ ವ್ಯವಸ್ಥೆ, ಎಲ್ಲ ವ್ಯವಸ್ಥೆಯನ್ನ ಪಟ್ಟಣ ಪಂಚಾಯಿತಿಯ ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳು ನಮಗೆ ಕೊಡುವಂತ ಕೆಲಸ ಮಾಡಿದ್ದಾರೆ. ಇವತ್ತು ಎಷ್ಟು ಜನ ನಿಮ್ಮ ಬದುಕಿಗೆ ಹಾರೈಸಿದ್ದಾರೆ ಅನ್ನುವಂಥದ್ದನ್ನ ನೀವೆಲ್ಲ ತಿಳ್ಕೊಂಡು ನಿಮ್ಮ ಜೀವನ, ನಿಮ್ಮ ಮಕ್ಕಳು, ನಿಮ್ಮ ಹೆಂಡತಿ, ನಿಮ್ಮ ತಂದೆ ತಾಯಿ, ನಿಮ್ಮ ಕುಟುಂಬ ಈ ದುರಭ್ಯಾಸ ದುಶ್ಚಟದ ಬದುಕಿನಿಂದ ನೀವು ಒಳ್ಳೇದಾದ್ರೆ ಅವರು ದಿನನಿತ್ಯ ಸಂತೋಷದಿಂದ ಒಂದೊತ್ತು ಊಟ ಮಾಡ್ತಾರೆ, ನೆಮ್ಮದಿಯಿಂದ ಇರ್ತಾರೆ, ಅಕ್ಕಪಕ್ಕ.